ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಕಳ್ಳ.
ರಾಯಚೂರು ನಗರದ ಹೊರವಲಯದಲ್ಲಿ ಇರುವಂತಹ Y T P S ಕೇಂದ್ರದ ಮುಂದೆ ಕಾರ್ಮಿಕರು ಹೋರಾಟ ಮಾಡಿದ ಘಟನೆ ನಡೆದಿದೆ. ಇನ್ನು ಪವರ್ ಮೇಕ್ ಕಂಪನಿ ಕಾರ್ಮಿಕರಿಗೆ ಸೌಲಭ್ಯ ನೀಡುತ್ತಿಲ್ಲ. ಅದರೊಂದಿಗೆ ಹಿರಿಯ ನೌಕರರಿಗೆ ಮುಂಬಡ್ತಿ ಸೇರಿದಂತೆ ಯಾವುದೇ ಸೌಲಭ್ಯಗಳನ್ನು ನೀಡುತ್ತಿಲ್ಲ. ಕಿರಿಯ ಮತ್ತು ಹೊರ ರಾಜ್ಯದ ಕಾರ್ಮಿಕರಿಗೆ ಹೆಚ್ಚಿನ ವೇತನ ನೀಡುತ್ತಿದ್ದು, ಸ್ಥಳೀಯರಿಗೆ ತಾರತಮ್ಯ ಮಾಡುತ್ತಿದೆ. ಈ ನೀತಿಯನ್ನು ಖಂಡಿಸಿ ಇಂದು ಪ್ರತಿಭಟನೆ ಮಾಡಿ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಇನ್ನು ಪವರ್ ಮೇಕ್ ಕಂಪನಿ ಕಾರ್ಮಿಕರನ್ನು ಕನಿಷ್ಠವಾಗಿ ನೋಡುತ್ತಿದೆ. ಅದಲ್ಲದೆ Y T P ಎಸ್ನಲ್ಲಿ ಕನಿಷ್ಠ ಸೌಲಭ್ಯಗಳು ಇಲ್ಲ. ಧೂಳಿನಲ್ಲಿ ಕುಳಿತು ಊಟ ಮಾಡುವ ಪರಿಸ್ಥಿತಿ ಇದ್ದು, ಇಂತಹ ಮೂಲಭೂತ ಸೌಲಭ್ಯಗಳನ್ನು ನೀಡಬೇಕು ಮತ್ತು ಕಾರ್ಮಿಕರಿಗೆ ಮುಂಬಡ್ತಿ ನೀಡಬೇಕು ಎಂದು ಒತ್ತಾಯಿಸಿ ಅಸಮಾಧಾನ ವ್ಯಕ್ತಪಡಿಸಿ ಪವರ್ ಮೇಕ್ ಕಂಪನಿ ವಿರುದ್ಧ ಧಿಕ್ಕಾರ ಕೂಗುವ ಮುಖಾಂತರ Y T P S ಕೇಂದ್ರದ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿ ಅಸಮಾಧಾನವನ್ನು ಹೊರಹಾಕಿದರು.
ನಮಗೆ ಭಯಕ್ಕೆ ಭಯ ಬೀಳಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ನಮಗೆ ಇದೇ ಒಂದೇ ಪ್ಲಾಂಟ್ ಅಲ್ಲ, ನಮಗೆ ದುಡ್ಕೊಂಡು ತಿನ್ನಲಿಕ್ಕೆ ಬೇಕಾದಷ್ಟು ದಾರಿಗಳಿದ್ದಾವೆ. ಇವರು ತೆಗೆದಾಕು ಅಂತೇಳಿ ಹೆದರಿಸ್ತಾ ಇದ್ದಾರೆ. ಅದಕ್ಕೆ ನೀವೇನು ಭಯ ಬೀಳುವಂತ ಕಾರಣಗಳಿಲ್ಲ. ನಿಮ್ಮ ಭಯಕ್ಕೆ ನಾವು ಯಾವ ರೀತಿ ಔಷಧ ಕೊಡಬೇಕು ಅನ್ನೋದು ನಮಗೆ ಗೊತ್ತಿದೆ. ಅವರು ಅವ್ರು ಯಾ ಅವ್ರು ಯಾವ ರೀತಿ ನಮ್ಮನ್ನು ಕೆಲಸದಿಂದ ತೆಗಿತಾರೋ ಅದನ್ನು ಒಂದು ಸ್ವಲ್ಪ ನಾವು ನೋಡೋಣ. ಇವಾಗ ನೀವೆಲ್ಲ ಬಿಸಿಲು ಜಾಸ್ತಿ ಆದ್ರೂ ಆದ ಕಾರಣ ನೀವು ಯಾರು ಭಯ ಬೀಳುವಂತ ಅವಶ್ಯಕತೆ ಇಲ್ಲ. ಇವತ್ತು ಏನನ್ನ ಆಗ್ಲಿ, ಆ ಕಡೆಗನ್ನ ಆಗ್ಲಿ, ಈ ಕಡೆಗನ್ನ ಆಗ್ಲಿ, ಎಷ್ಟು ದಿವಸ ನಾವು ಇವರಿಗೆ ಗುಲಾಮರಾಗಿ ದುಡಿಯೋಣ? ಯಾವನೋ ಎಲ್ಲೆಲ್ಲಿಂದ ಬಂದನೋ ಆಸ್ತಿ ಮಾಡ್ಕೊಂಡು ಗಂಟು ಕಟ್ಕೊಂಡು ಹೋದ್ರೆ ನಾವು ಇಲ್ಲಿ ದುಡಿದು ದುಡಿದು ಸಾಯೋದಕ್ಕಿಂತ ಒಂದ್ಸಲ ನಾವು ಹೊರಗೆ ಹೋದ್ನಪ್ಪ ಅಂದ್ರೆ ಅದಾಪ ಸತ್ತೋಗೋದು. ಏನ್ ಕಿರಿಕಿರಿ ಇಲ್ಲ. ಅದೇನು ಅದು ಜೀವಕ್ಕೇನು ಯಾವಾಗಾದ್ರೂ ಒಂದ್ಸಲ ಹೋಗೋದೆ, ಅದಕ್ಕೇನು ಭಯ ಇದಿಲ್ಲ. ಹೊರಗೆ ನಮಗೆ ಬೇಕಾದಷ್ಟು ದಾರಿಗಳಿದ್ದಾವೆ ದುಡ್ಕೊಂಡು ತಿನ್ನೋದು. ನಾವು ಇಲ್ಲಿ ನಮ್ಮ ಹಿರಿಯ ಕಾರ್ಮಿಕರಿಗೆ ವಿದ್ಯಾ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಸಂಬಳ ನೀಡುತ್ತಿಲ್ಲ. ಅನುಭವ ಇಲ್ಲದ ಕಾರ್ಮಿಕರಿಗೆ ಹೆಚ್ಚಿನ ಸಂಬಳ ನೀಡುತ್ತಿದ್ದು, ನುರಿತ ಕಾರ್ಮಿಕರಿಗೆ ಕಡಿಮೆ ಸಂಬಳ ನೀಡುತ್ತಿರುವುದು. ವಾರ್ಷಿಕ ಇನ್ಕ್ರಿಮೆಂಟ್ ಕೊಟ್ಟಿರಲ್ಲ, ಲೀವ್ ಎನ್ಕ್ಯಾಶ್ಮೆಂಟ್ ಇರುವುದಿಲ್ಲ, ಧೂಳು ಭತ್ಯೆ ಇರುವುದಿಲ್ಲ, ಶಿಫ್ಟ್ ಅಲೋನ್ಸ್ ಇರುವುದಿಲ್ಲ, ವಾರದ ರಜೆಯಲ್ಲಿ ಸಂಬಳ ನೀಡುತ್ತಿಲ್ಲ, ಕಾರ್ಮಿಕರ ಮಕ್ಕಳ ನಿಗಮದ ಶಾಲೆಯಲ್ಲಿ ಉಚಿತ ಪ್ರವೇಶ ನೀಡುತ್ತಿಲ್ಲ. ಆಮೇಲೆ ಹತ್ತನೇದು, ಪವರ್ ಮೇಕ್ ಕಂಪನಿಯವರು ವಾಹನ ಸೌಲಭ್ಯ ನೀಡುತ್ತಿಲ್ಲ, ಊಟ ಮಾಡಲು ಸರಿಯಾದ ಸ್ಥಳಾವಕಾಶವಿಲ್ಲ ಮತ್ತು ನಾವು ಕೆಲಸ ಮಾಡುವ ಏರಿಯಾ ಅನ್ಕಂಫರ್ಟೇಬಲ್, ಅಂದ್ರೆ ಅಲ್ಲಿ ಧೂಳ ಮಿಶ್ರಿತವಾಗಿ ಅದನ್ನು ಸ್ವಚ್ಛವಾಗಿ ಇಟ್ಕೊಂಡಿಲ್ಲ. ನಮಗೆ ಕೆಲಸ ಮಾಡಲಿಕ್ಕೆ ಅಲ್ಲಿ ಕಷ್ಟ ಆಗ್ತಾ ಇದೆ. ಅದ್ರ ಬಗ್ಗೆ ಗಮನ ಇಲ್ಲ. ಕುಡ್ಲಿಕ್ಕೆ ನೀರಿಲ್ಲ, ಕುಡ್ಲಿಕ್ಕೆ ನೀರು ಕೂಡ ಕೊಡ್ತಾ ಇಲ್ಲ ಅವರು ಸರಿಯಾದ ರೀತಿಯಿಂದ.